ನಮಸ್ಕಾರ. ನಮ್ಮ ಇಂದಿನ ವಿಷಯ ಒಂದು ವಿಶಿಷ್ಟವಾದ ಖಾದ್ಯ ಮೂಲದ ಪದಾರ್ಥ ಕುರಿತಾಗಿದೆ. ಭಾರತೀಯರು ಜಗತ್ತಿನ ಯಾವುದೇ ಮೂಲೆಯಲ್ಲಿರುವ ಆಹಾರವನ್ನು ಮಸಾಲೆ, ಖಾರ, ಹುಳಿ ಹಾಕಿ ಹುರಿದು ಹುರಿದು ತಮ್ಮನಾಗಿಸಿಕೊಳ್ಳೋದ್ರಲ್ಲಿ ಸಿದ್ಧಹಸ್ತರು. ಇದನ್ನು ನಾವು ಉಪ್ಪಿಟ್ಟಿನ ಚರಿತ್ರೆ ಕುರಿತಾದಂಥ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ವು. ಈಗ ಇಂತಹುದೇ ಎಪ್ಪತ್ತೈದು ಎಂಬತ್ತೈದು ವರ್ಷಗಳ ಹಿಂದೆ ಇಲ್ಲದೆ ಇದ್ದ ಈಗ ಜನಪ್ರಿಯ ಆಗಿರುವ ತಿನಿಸಿನ ಬಗ್ಗೆ ತಿಳ್ಕೊಳ್ಳೋಣ. ಸಬ್ಬಕ್ಕಿ ಅಥವಾ ಸಾಬುದಾನ ಹೆಸರಿನ ಆಹಾರ ಪದಾರ್ಥ ನಮ್ಮ ಯಾವುದೇ ಪ್ರಾಚೀನ ಅಥವಾ ಸಾಂಪ್ರದಾಯಿಕ ಅಡುಗೆ ಪಾಠಗಳಲ್ಲಿ, ಪಾಕವಿಧಾನಗಳಲ್ಲಿ ಕಂಡುಬರೋದಿಲ್ಲ. ಸಬ್ಬಕ್ಕಿ, ಸಬ್ಬಕ್ಕಿ ಪಾಯಸ, ಸಬ್ಬಕ್ಕಿ ವಡೆ ಮುಂತಾದ ಪದಾರ್ಥಗಳು ಜನಮನ್ನಣೆಯನ್ನು ಗಳಿಸಿದ್ದಾವೆ. ಧಾರ್ಮಿಕ ಆಚರಣೆಗಳ ಅಂಗವಾಗಿ ಉಪವಾಸ ಮಾಡುವವರು ರವೆ ಮೂಲದ ಉಪ್ಪಿಟ್ಟು ಅಥವಾ ಸಬ್ಬಕ್ಕಿಯ ಪದಾರ್ಥಗಳನ್ನ ಉಪವಾಸ ಮುಗಿಸಿದ ನಂತರ ಸೇವಿಸ್ತಾರೆ. ಉಪವಾಸ ಇದ್ದವರಿಗೆ ಇವು ಹೆಚ್ಚಿನ ಶಕ್ತಿಯನ್ನು ನೀಡ್ತವೆ ಅನ್ನೋ ನಂಬಿಕೆ ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತದೆ. ಸಬ್ಬಕ್ಕಿ ಕಾರ್ಬೋಹೈಡ್ರೇಟ್ ಸಮೃದ್ಧವಾದಂಥ ಹಿಟ್ಟಿನ ಪದಾರ್ಥ. ಸಬ್ಬಕ್ಕಿಯನ್ನು ತಿನ್ನೋದು ರಕ್ತದಲ್ಲಿನ ಸಕ್ಕರೆ ಅಂಶ ದಿಢೀರ್ ಏರಿಕೆಯಾಗುವಂತೆ ಮಾಡುವಂಥ ಒಂದು ಬಾಂಬ್ ಹಾಕಿದ್ದಕ್ಕೆ ಸಮಾನವಾದಂಥ ಕ್ರಿಯೆ. ಇಂಡೋನೇಷ್ಯಾ, ಮಲೇಷ್ಯಾ, ಫಿಲಿಪೈನ್ಸ್ ಮುಂತಾದ ದೇಶಗಳಲ್ಲಿ ತಾಳೆ ಜಾತಿಗೆ ಸೇರಿದ ಮರಗಳ ಕಾಂಡದ ತಿರುಳಿನಿಂದ ಹಿಟ್ಟನ್ನು ಮಾಡಿ ಅದನ್ನು ಸಣ್ಣ ಗೋಲಿ ಅಥವಾ ಮಣಿಗಳ ರೂಪಕ್ಕೆ ತರಲಾಗ್ತದೆ. ಇಂತಹ ಗೋಲಿಗಳನ್ನು ಸಾಗು ಅಂತ ಕರೀತಾರೆ. ದಕ್ಷಿಣ ಅಮೆರಿಕದಲ್ಲಿ ಕ್ಯಾಸೋನಾ ಅಂದರೆ ಗೆಣಸಿನ ಬೇರಿನಿಂದ ತೆಗೆದಂಥ ಹಿಟ್ಟಿನಿಂದ ಮಾಡಿದ ಗೋಲಿಗಳನ್ನ ಟಾಪಿಯೋಕಾ ಮುತ್ತುಗಳಂತ ಕರೀತಾರೆ. ಇವುಗಳನ್ನ ಟೀ ಜೊತೆಗೆ ಬೆರೆಸಿ ಕುಡಿಯೋದು, ಹಾಗೆಯೇ ಹಲವು ಬಗೆಯ ಪಾಯಸದಂಥ ಉಣಿಸುಗಳನ್ನ ಮಾಡೋದು ರೂಢಿಯಲ್ಲಿದೆ. ಸಾವಿರದ ಒಂಬೈನೂರ ನಲವತ್ತು ಐವತ್ತರ ದಶಕದಲ್ಲಿ ಭಾರತಕ್ಕೆ ಸಾಗೋ ಪರಿಚಯ ಆಯಿತು. ಎರಡನೇ ಜಾಗತಿಕ ಯುದ್ಧ ಪ್ರಾರಂಭವಾದ ನಂತರ ಭಾರತಕ್ಕೆ ಸಾಗೋ ಸರಬರಾಜಾಗೋದು ನಿಂತಿತು. ಆಗ ಕೇರಳ ಮತ್ತು ತಮಿಳುನಾಡಿನಲ್ಲಿ ನೆಲಗೆಣಸಿನಿಂದ ಹಿಟ್ಟನ್ನು ಪಡೆದು ಸಬ್ಬಕ್ಕಿಯನ್ನು ಮಾಡಿದರು. ಈ ಸಬ್ಬಕ್ಕಿಯನ್ನು ಬಳಸಿ ಉಪ್ಪಿಟ್ಟು, ವಡೆ, ಪಾಯಸ ಮಾಡುವ ಪಾಕವಿಧಾನಗಳನ್ನು ದಕ್ಷಿಣ ಭಾರತೀಯರು ರೂಪಿಸಿಕೊಂಡ್ರು. ಈಗ ಸಬ್ಬಕ್ಕಿ ಅಥವಾ ಸಾಬುದಾನ ಮೊದಲಿಂದಲೂ ಇದ್ದಿತ್ತೇನೋ ಅನ್ನುವಷ್ಟು ಜನರ ಮನಸ್ಸನ್ನು ಗೆದ್ದತ್ತೆ. Necessity is the mother of invention ಅನ್ನೋದು ಉಪ್ಪಿಟ್ಟು ಮತ್ತು ಸಾಬುದಾನದ ತಿನಿಸುಗಳಿಗೆ ಅತ್ಯಂತ ಸೂಕ್ತವಾಗಿ ಹೊಂದಾಣಿಕೆ ಆಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಭಾರತೀಯ ಅಡುಗೆಗಳಲ್ಲಿರುವ ಇಂತಹ ಕುತೂಹಲಕರದ ಇತರ ಸಂಗತಿಗಳನ್ನು ತಿಳಿಯೋಣ. ವಂದನೆಗಳೊಂದಿಗೆ.